ಸವಣೂರು ವಿದ್ಯಾರಶ್ಮಿ ವಿದ್ಯಾಲಯದ ವಾರ್ಷಿಕೋತ್ಸವ ಸಂಭ್ರಮ ರಶ್ಮಿ ಡಿಸೆಂಬರ್ 20ರಂದು ಶೀಂಟೂರು ನಾರಾಯಣ ರೈ ತೆರೆದ ಸಭಾಂಗಣದಲ್ಲಿ ಜರುಗಿತು. ಪುತ್ತೂರು ವಿವೇಕಾನಂದ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಎಚ್ ಮಾಧವ ಭಟ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಪೇಟೆ ಪಟ್ಟಣದಲ್ಲಿರುವ ಸಿಗುವಂತಹ ಉನ್ನತ ಮಟ್ಟದ ಶಿಕ್ಷಣ ಈ ಹಳ್ಳಿಯ ವಿದ್ಯಾರ್ಥಿಗಳಿಗೆ ದೊರೆಯುವಂತಾಗಲು ಕಾರಣಕರ್ತರಾದ ಶೀಂಟೂರು ನಾರಾಯಣ ರೈಯವರನ್ನ ಇವತ್ತು ನಾವು ಸ್ಮರಿಸಬೇಕು. ಅವರ ಕನಸನ್ನ ನನಸಾಗಿಸಿ ಶಿಕ್ಷಣ ಸಂಸ್ಥೆಗಳಿಗೆ ಆಧುನಿಕ ಸ್ಪರ್ಶ ನೀಡಿದವರು ಸವಣೂರು ಸೀತಾರಾಮ್ ರೈಯವರು. ವಿದ್ಯಾರಶ್ಮಿ ಶಿಕ್ಷಣ ಸಂಸ್ಥೆ ಅತ್ಯಂತ ಸುರಕ್ಷಿತವಾಗಿರೋದ್ರಿಂದ ಪರ ಊರಿನಿಂದಲೂ ಪೋಷಕರು ತಮ್ಮ ಮಕ್ಕಳನ್ನ ಕಲಿಸ್ತಾ ಇದ್ದಾರೆ. ತಮ್ಮ ಮಕ್ಕಳನ್ನ ಕೌಶಲ್ಯ ಭರಿತರಾಗಿ, ಮೌಲ್ಯ ಭರಿತರಾಗಿ ಮಾಡಿದಾಗ ನಮ್ಮ ದೇಶ ವಿಶ್ವಗುರುವಾಗ್ತದೆ ಎಂದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಸಹಾಯಕ ಸಂಚಾರಿ ಪೊಲೀಸ್ ಕಮಿಷನರ್ ನಾಸಾ ಫಾರೂಕ್ ಮಾತನಾಡಿ, ಎಲ್ಲಾ ಸಾಧನೆಗಳಲ್ಲಿ ಶ್ರೇಷ್ಠ ಸಾಧನೆ ಅಂದ್ರೆ ಅದು ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪಿಸುವಂತದ್ದು. ಅಂತಹ ಸಾಧನೆಯನ್ನ ಇವತ್ತು ಸೀತಾರಾಮ್ ರೈಯವರು ಮಾಡಿ ತೋರಿಸಿದ್ದಾರೆ ಎಂದಿದ್ದಾರೆ. ಕರಾವಳಿ ಜಿಲ್ಲೆಯು ಶಿಕ್ಷಣ ಕ್ಷೇತ್ರಕ್ಕೆ ಹೆಸರುವಾಸಿಯಾಗಿದ್ದು, ಶೈಕ್ಷಣಿಕವಾಗಿ ಹೆಣ್ಣು ಮಕ್ಕಳು ಮುಂದೆ ಬರಬೇಕು. ಕ್ರೀಡಾಕೂಟದ ಅಡಿಯಲ್ಲಿ ಉದ್ಯೋಗ ಅವಕಾಶ ಹೇರಳವಾಗಿರುವುದರಿಂದ ಕ್ರೀಡೆಯಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಭಾಗವಹಿಸಬೇಕು ಎಂದು ಹೇಳಿದ್ರು. ಪ್ರತಿಯೊಬ್ಬರು ರಸ್ತೆ ಸುರಕ್ಷತೆಯ ಬಗ್ಗೆ ಹೆಚ್ಚಿನ ಗಮನವನ್ನ ಹರಿಸಬೇಕು ಎಂದು ಹೇಳಿದ್ರು. ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಚಾಲಕ ಸವಣೂರು ಕೆ ಸೀತಾರಾಮರಯ್ಯವರು ಪ್ರಾಸ್ತಾವಿಕ ಮಾತುಗಳೊಂದಿಗೆ ಸ್ವಾಗತಿಸ್ತಾ, ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಬರ್ಮಾದಲ್ಲಿ ಯೋಧರಾಗಿ ಸೇವೆ ಸಲ್ಲಿಸಿದ ನನ್ನ ತಂದೆಯವರಾದ ಶೀಂಟೂರು ನಾರಾಯಣ ರೈಯವರ ಆಶಯದಂತೆ ಸವಣೂರಿನಲ್ಲಿ 2001ರಲ್ಲಿ ಏಕಕಾಲದಲ್ಲಿ ಎಲ್ಕೆಜಿ, 1ನೇ ತರಗತಿ, 8ನೇ ತರಗತಿ ಮತ್ತು ಪ್ರಥಮ ಪಿಯುಸಿಯನ್ನ ಏಕಕಾಲದಲ್ಲಿ ಆರಂಭಿಸಿದೆ. ಪುತ್ತೂರು, ಮಂಗಳೂರು, ಮೈಸೂರು ಹೀಗೆ ಪಟ್ಟಣಗಳಲ್ಲಿ ಸಿಗುವಂತಹ ಉನ್ನತ ಶಿಕ್ಷಣ ನಮ್ಮ ಹಳ್ಳಿಯ ವಿದ್ಯಾರ್ಥಿಗಳಿಗೂ ಸಿಗಬೇಕೆನ್ನುವ ಉದ್ದೇಶದಿಂದ 22 ಎಕರೆ ಜಾಗದಲ್ಲಿ ಒಂದೊಂದೇ ವಿಭಾಗಗಳನ್ನ ಸ್ಥಾಪಿಸ್ತಾ ಅತ್ಯಾಧುನಿಕ ಶಿಕ್ಷಣ ವ್ಯವಸ್ಥೆಗಳನ್ನ ಕಲ್ಪಿಸಿದ್ದೇನೆ. ಸುಮಾರು 380 ವಿದ್ಯಾರ್ಥಿಗಳು ನಮ್ಮ ವಿದ್ಯಾರ್ಥಿ ನಿಲಯದಲ್ಲಿದ್ದಾರೆ. ಕಲಿಕೆಗೆ ಪೂರಕ ಸಾಧನಗಳಾದ ಸ್ಮಾರ್ಟ್ ಕ್ಲಾಸ್, ಇ ಬೋರ್ಡ್, ಶಾಲಾ ಬಸ್ ಹೀಗೆ ಎಲ್ಲಾ ಸೌಲಭ್ಯಗಳನ್ನ ಒದಗಿಸಿದ್ದೇನೆ ಎಂದರು. ವೇದಿಕೆಯಲ್ಲಿ ಸಭಾಧ್ಯಕ್ಷತೆ ವಹಿಸಿದ್ದ ಸಂಸ್ಥೆಯ ಆಡಳಿತಾಧಿಕಾರಿ ಅಶ್ವಿನಿ ಎಲ್ ಶೆಟ್ಟಿ, ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಚಾಲಕ ಸವಣೂರು ಕೆ ಸೀತಾರಾಮ್ ರೈ, ಶಾಲಾ ಆಡಳಿತ ಮಂಡಳಿ ಸದಸ್ಯರಾದ ಸವಣೂರು ಎಸ್ ಸುಂದರ್ ರೈ, ರಶ್ಮಿ ಅಶ್ವಿನ್ ಶೆಟ್ಟಿ ಸವಣೂರು, ರಕ್ಷಕ ಶಿಕ್ಷಕ ಸಂಘದ ಉಪಾಧ್ಯಕ್ಷ ರಾಮ್ಪ್ರಸಾದ್ ರೈ ಕಲಾಯಿ, ಸವಣೂರು ವಿದ್ಯಾರಶ್ಮಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ನಾರಾಯಣ್ ಮೂರ್ತಿ, ವಿದ್ಯಾರಶ್ಮಿ ಪಿಯು ಕಾಲೇಜಿನ ಪ್ರಾಂಶುಪಾಲ ಸೀತಾರಾಮ್ ಕೇವ್ಲಾ ಮತ್ತು ವಿದ್ಯಾರಶ್ಮಿ ವಿದ್ಯಾಲಯದ ಪ್ರಾಂಶುಪಾಲೆ ಶಶಿಕಲಾ ಅಲ್ವಾ, ಕೆಎಲ್ ವಿದ್ಯಾರ್ಥಿ ನಾಯಕಿ ಕೆಎಸ್ ಯಶಸ್ವಿ ರೈ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಾಧಕ ವಿದ್ಯಾರ್ಥಿಗಳನ್ನ ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಮೊದಲಿಗೆ ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪಕರಾದ ಶೀಂಟೂರು ನಾರಾಯಣ ರೈಯವರ ಪ್ರತಿಮೆಗೆ ಹಾರಾರ್ಪಣೆ ನಡೆಯಿತು. ಸಭಾ ಕಾರ್ಯಕ್ರಮದ ಬಳಿಕ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯಿತು. ಸಂಸ್ಥೆಯ ವಿದ್ಯಾರ್ಥಿಗಳು, ಸಿಬ್ಬಂದಿಗಳು ಸಹಕರಿಸಿದ್ರು. ಪೋಷಕರು, ಸಂಸ್ಥೆಯ ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ವಿಚಾರವನ್ನು ತಮ್ಮ ಮುಂದೆ, ಅತಿಥಿಗಳ ಮುಂದೆ ಹೇಳಿಕೊಳ್ಳ
ಅದ್ಭುತವಾಗಿರುವಂಥ ಸಾಧನೆ ಅಂದರೆ ಒಂದು ವಿದ್ಯಾಸಂಸ್ಥೆಯನ್ನು ರಚನೆ ಮಾಡುವಂಥದ್ದು.
ಇಂತಹ ವಿದ್ಯಾಸಂಸ್ಥೆಯಲ್ಲಿ ಒಬ್ಬರಲ್ಲ, ಸುಮಾರು ಜನ, ಸಾವಿರಾರು ಮಕ್ಕಳು ಬಂದು ವಿದ್ಯೆ ಕಲಿತಾರೆ, ಶಿಕ್ಷಣೆಯನ್ನು ಪಡೆಯುತ್ತಾರೆ. ಇದು ಸಾಧನೆ, ಎಲ್ಲರಿಂದ ಆಗದೇ ಇರುವಂತಹ ಸಾಧನೆ. ಮತ್ತು ಇಂಥವರು ಈ ನಮ್ಮ ಕರಾವಳಿ ಜಿಲ್ಲೆಯಲ್ಲಿ ಇದ್ದರೆ ಇನ್ನಷ್ಟು ಇನ್ನಷ್ಟು ಬೆಳವಣಿಗೆ ನಾವು ಕಾಣಬಹುದು. ಇವತ್ತು ಸಂಭ್ರಮ ರಶ್ಮಿ ಅಂತ ವಿದ್ಯಾರಶ್ಮಿ ವಿದ್ಯಾಸಂಸ್ಥೆಗಳ ವಾರ್ಷಿಕೋತ್ಸವ ಇದು. ವಾರ್ಷಿಕೋತ್ಸವ ಅಂದಿದ ತಕ್ಷಣ ಎಲ್ಲ ಮಕ್ಕಳಿಗೆ ಒಂದು ಹಬ್ಬ. ಇಡೀ ವರ್ಷ ಅವರು ಶೈಕ್ಷಣಿಕವಾಗಿ ಆಗಿರ್ಬೋದು, ಬೇರೆ ಸಹಪಾಠಿಗಳಲ್ಲಿ ಆಗಿರ್ಬೋದು, ಮಾಡಿರುವಂತಹ ಸಾಧನೆಗಳನ್ನು ಇವತ್ತು ನಾವು ಐಡೆಂಟಿಫೈ ಮಾಡುವಂತಹ ದಿನ. ಅವರು ಈ ದಿನಕ್ಕೋಸ್ಕರ ಅಂತ ನೃತ್ಯ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು, ಕಲ್ಚರಲ್ ಆರ್ಟ್ಸ್ ಆಗಿರ್ಬೋದು, ಇದಕ್ಕೋಸ್ಕರ ಒಂದು ಕೆಲವೊಂದು 2 ವಾರದಿಂದ ಮಿನಿಮಮ್ ಅವರಾಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಎಷ್ಟು ಕಷ್ಟಪಟ್ಟಿರ್ತಾರೆ. ಇಲ್ಲೆಲ್ಲ ಸೇರಿರೋದು ಅಂಕಲ್ ಹೇಳಿರೋ ಹಾಗೆ ನಮ್ಮ ಭಾಷಣ ಕೇಳೋಕ್ಕಲ್ಲ, ಡ್ಯಾನ್ಸ್ ನೋಡಲಿಕ್ಕೆ ಅಂತ. ಆದರೆ ನನಗೆ ಇಲ್ಲಿ ಕರೆದಾಗ ಅಶ್ವಿನ್ ಅವರು ಒಂದು ಮಾತು ಹೇಳಿದರು, ಮಹಿಳೆಯರು ವಿದ್ಯಾ ಪಡೆದಿದ್ದ ನಂತರ, ಶಿಕ್ಷಣ ಪಡೆದಿದ್ದ ನಂತರ ಆಫ್ಟರ್ ಸೆಕೆಂಡ್ PUC ಮುಂದುವರಿಯಲ್ಲ, ಇದರ ಬಗ್ಗೆ ನೀವು ಪ್ರಸ್ತಾಪಿಸಬೇಕು ಅಂತ. ನಿಮ್ಮನ್ನು ನೋಡಿ ಇನ್ನಷ್ಟು ಹೆಣ್ಮಕ್ಳು ಮುಂದೆ ಬರಬೇಕು. ಈ ಥರ ನನ್ನ ಮಾತಿನ ನಂತರ ಇಲ್ಲಿ ಹಾಜರಿರುವಂತಹ ಪೋಷಕರು ತನ್ನ ಹೆಣ್ಮಕ್ಕಳಿಗೆ ಇನ್ನಷ್ಟು ಮುಂದೆ ಓದಲಿಕ್ಕೆ, ಅವರಿಗೆ ಇಷ್ಟವಾಗಿರುವಂತಹ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ನನಗದೇ ಸಾಧನೆ ಇವತ್ತು.
ಒಂದು ಶಿಕ್ಷಣ ಸಂಸ್ಥೆಯನ್ನು ನಡೆಸೋದಕ್ಕೆ ಕಂಕಣಬದ್ಧರಾಗಿರುವಂತಹ, ಅಷ್ಟು ಮಾತ್ರವಲ್ಲದೇನೆ ಕಾಲಕ್ರಮೇಣ we need a lot of young blood, we need to add a lot of dimensions ಅನ್ನೋದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಮಗಳನ್ನು ಅಳಿಯನನ್ನು ಮನಸ್ಸಿದ್ದೋ ಮನಸ್ಸಿಲ್ಲದೆಯೋ ಎಳೆದುಕೊಂಬಂದು ಇಲ್ಲಿಗೆ ಅವರನ್ನೂ ಸೇವಾ ತತ್ಪರರನ್ನಾಗಿ ಮಾಡಿರುವಂತಹ ಈ ಸಂದರ್ಭದಲ್ಲಿ ನಾನು, ನೀವು ಎಲ್ಲರೂ ಕೂಡ ಅವರ ಸ್ಮರಣೆಯನ್ನು ಮಾಡುತ್ತಾ ಅವರಿಗೆ ನಮ್ಮ ಕೃತಜ್ಞತೆಯನ್ನು ಸಲ್ಲಿಸಬೇಕು. All of us know, all of us know that ours is an ancient culture which firmly believed that there is nothing more precious than knowledge. ನಹಿ ಜ್ಞಾನೇನ ಸದೃಶಂ. ಅದಕ್ಕೆ ಇವತ್ತಿಗೂ ಹೇಳ್ತಾ ಇರುವಂಥದ್ದು ಏನು ಅಂತಂದರೆ, ನಾಲೆಜ್ is power ಅಂತ ಹೇಳ್ತಾ ಇರುವಂಥದ್ದು. ಇದನ್ನು ಅರ್ಥ ಮಾಡಿಕೊಂಡಂತಹ ನಮ್ಮ ಸಮಾಜದಲ್ಲಿ ಮೊದಲಿಂದಲೂ ಕೂಡ ಅದಕ್ಕೆ ಕೊಟ್ಟಿರುವಂಥ ಬೆಲೆ, ಅದು ಕೊಟ್ಟಿರುವಂಥ ಮಹತ್ವ ಎಲ್ಲ ಒಂದು ಕಡೆಯಲ್ಲಿ ಇದ್ದದ್ದಿದ್ದರೂ ಕೂಡ, ಬೇರೆ ಬೇರೆ ಕಾರಣಕ್ಕೆ ಬೇಕಾಗಿ, ಬೇರೆ ಬೇರೆ ಕಾರಣಕ್ಕೆ ಬೇಕಾಗಿ ಈ ವಿದ್ಯೆ ಕೆಲವರ ಸೊತ್ತು ಮಾತ್ರ ಆಗಿರುವಂಥ ಸಂದರ್ಭದಲ್ಲಿ ಇದು ಎಲ್ಲರಿಗೂ ದೊರಕಬೇಕು ಅಂತ ಹೇಳುವಂಥದ್ದು. ಹಾಗೂ ಜನಸಾಮಾನ್ಯರು ನಿಜವಾಗಿ ಆದರೂ ಕೂಡ ಅವರ ಬದುಕಿನ ಪರಿಯನ್ನು ಬದಲಿಸಬೇಕು ಅಂತ ಆದದ್ದಿದ್ದರೆ, you all know by experience and through others' experience that education is the biggest social agent, ಚೇಂಜಿನ agent. ಹಾಗಿರೋದ್ರಿಂದಲೇ ಒಂದು ಚೈನೀಸ್ ಪ್ರೋವರ್ಬ್ ಇದೆ, "Don't give the hungry man fish, do not give him the fish, give him the fishing rod" ಅಂತ. ಅದನ್ನೇ ಶ್ರೀಯುತ ಸೀತಾರಾಮರಯ್ಯವರು ಹೇಳಿರುವಂಥದ್ದು. ನಿನ್ನ ಕಿಸೆಯಿಂದ ನೂರೋ, ಸಾವಿರವೋ, 5,000ವೋ ಕೊಡ್ತಾ ಹೋಗಬೇಡ, ಎಂಪವರ್ ದೆಮ್ ಥ್ರೂ ಎಜುಕೇಷನ್ ಅಂತ ಹೇಳಿರೋದ್ರಿಂದಲೇ ಇವತ್ತಿಗೆ ಇಂಥ ವೈಶಾಲ್ಯ ನಿಮಗೆ ಗೊತ್ತಿದೆ. ಕ್ಷೇತ್ರ ವೈಶಾಲ್ಯ ಸಾಮಾನ್ಯವಾಗಿ ಮನೋವೈಶಾಲ್ಯವನ್ನು ಸೂಚಿಸ್ತದೆ.